ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಒಂದು ಸುಂದರವಾದಂಥ ಜಲಾಶಯ ಡ್ಯಾಮನ್ನು ತೋರಿಸ್ಬೇಕು ಅಂತ ಬಂದಿದ್ದೀನಿ. ಇದು ಮಾರ್ಕೋನಹಳ್ಳಿ ಡ್ಯಾಮ್ ಅಂತೇಳಿ. ಇದು ಯಡಿಯೂರಿಂದ ಒಂದು 6 ಕಿಲೋಮೀಟರ್ ದೂರ ಇದೆ. ಈ ಒಂದು ಡ್ಯಾಮು ತುಂಬ ಹೇಮಾವತಿ ನೀರು ಶೇಖರಣೆಗೊಂಡು ತುಂಬ ಮನಮೋಹಕವಾಗಿದೆ. ನೋಡ್ತಾ ಇದ್ದೀರಿ, ಸ್ವಲ್ಪ ನೀರನ್ನು ಆಚೆ ಬಿಟ್ಟಿದ್ದಾರೆ. ಆ ನೀರು ತುಂಬ ಸುಂದರವಾಗಿ ಕಾಣ್ತಾ ಇರೋದು ನೋಡ್ತಾ ಇದ್ದೀರಿ. ಡ್ಯಾಮನ್ನು ತೋರಿಸ್ತೀನಿ, ಬನ್ನಿ ನೋಡ್ತಾ ಬರೋಣ. ಮಾರ್ಕೋನಹಳ್ಳಿ ಡ್ಯಾಮ್ ಅಂತೇಳಿ ಇದನ್ನ ಕಟ್ಟಿದಂಥವ್ರು ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರು ಪ್ಲಾನ್ ಮಾಡಿ ನಿರ್ಮಾಣ ಮಾಡಿರ್ತಕ್ಕಂತಹ ಮತ್ತೊಂದು ಗರಿಮೆ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಡ್ಯಾಮನ್ನು ನಿರ್ಮಾಣ ಮಾಡಿದ್ದಾರೆ. ಮೂಲಭೂತವಾಗಿ ಕೃಷಿಗೆ ಸಂಬಂಧಪಟ್ಟಂತೆ ಅನುಕೂಲ ಆಗಲಿ ಅಂತ ಮಾಡಿರೋದು. ನೋಡಿ, ಈ ಒಂದು ವಿಹಂಗ ನೋಟ, ನೀರು ಬೀಳ್ತಾ ಇದೆ. ಈ ಸುತ್ತಮುತ್ತ ತುಂಬ ಆಳ ಇದೆ. ಈಜಾಡುವಂಥವ್ರು ಈಜಾಡಬೇಡಿ, ಸುಮ್ಮನೆ ಕುತ್ಕೊಂಡು ಕಾಲ ಕಳೆಯಕ್ಕೆ ಬಂದಿದ್ದಾರೆ. ದಯವಿಟ್ಟು ಬಂದು ಈ ಒಂದು ಡ್ಯಾಮನ್ನು ನೋಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಇದು ಮಾರ್ಕೋನಹಳ್ಳಿ ಡ್ಯಾಮ್ನ ಕ್ರಶ್ ಗೇಟು. ಟೋಟಲ್ 5 ಗೇಟ್ ಇರ್ತಕ್ಕಂಥದ್ದು. ಸಂಪೂರ್ಣವಾಗಿ 5 ಗೇಟ್ಗಳನ್ನು ತೆಗೆದುಕೊಂಡ್ರೆ ಮನಮೋಹಕವಾದಂಥ ದೃಶ್ಯ. ನೋಡಿ, ಈಗ ನೀವು ನೋಡ್ತಿದ್ದೀರಿ ವಿಹಂಗಮವಾದಂಥ ನೋಟ. ಯಾವ ಕಡೆ ನೋಡಿದ್ರು ಬರೀ ನೀರನ್ನೇ ನೋಡ್ತಿದ್ದೀರಿ. ಮಾರ್ಕೋನಹಳ್ಳಿ ಜಲಾಶಯ ನೋಡಿ, ಇದು ಏರಿ, ಸಂಪೂರ್ಣವಾಗಿ ಏರಿ ಆದ ನಂತರ ನೋಡಿ ಸಂಪೂರ್ಣವಾಗಿ ಪ್ರಮುಖವಾಗಿ ಜಲಾಶಯದ ಗೇಟ್ಗಳ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಗೇಟನ್ನು ನೀವು ಗಮನಿಸ್ತಾ ಇದ್ದೀರಿ. ಇದು ಕ್ರಶ್ ಗೇಟು. ನೀರು ಸಂಪೂರ್ಣವಾಗಿ ಹೊರಹೋಗೋದಕ್ಕೆ ನಿರ್ಮಾಣಗೊಳಿಸತಕ್ಕಂಥದ್ದು. ಇದನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿಸಿರೋದು ನಮ್ಮ ಹೆಮ್ಮೆ. ಕರ್ನಾಟಕದ ಪ್ರಮುಖ ಇಂಜಿನಿಯರ್ ಮತ್ತು ಅವರ ಹೆಸರಲ್ಲೇ ನಾವು ಇಂಜಿನಿಯರ್ ಡೇ ಅಂತೇಳಿ ಮಾಡ್ತೀವಿ. ನೋಡಿ, ಇದು ಸಂಪೂರ್ಣವಾಗಿ ಈ ಜಲಾಶಯದ ಮೇಲ್ಭಾಗ. ನೋಡಿ, ಹಾಗೆ ನೋಡಿ, ಈ ಗೇಟ್ಗಳ ಮುಖೇನ ನೀರು ಹೊರ ಹೋಗೋದು. ನೋಡಿ, ನೀರು ಹೊರ ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಒಂದು ಸಂಪೂರ್ಣವಾದಂತಹ ಚಿತ್ರಣ. ನೋಡಿ, ಇದು ಗೇಟ್ನ ನೀರಿರುವಂಥದ್ದು. ಜಲಾಶಯ ಅಂತಕ್ಕಂಥದ್ದು ನಮ್ಮ ಒಂದು ಸಂಸ್ಕೃತಿಯ ಹೆಮ್ಮೆ. ನೀರನ್ನು ಹಿಡಿದಿಟ್ಟು ಬೇಸಿಗೆಗಾಲದಲ್ಲಿ ಬಳಸುವಂಥ ಒಂದು ಪ್ರವೃತ್ತಿ. ಹಾಗಾಗಿ ನಾವು ನಿರಂತರವಾಗಿ ಜಲವನ್ನು ಸಂರಕ್ಷಿಸುವಂಥ ಒಂದು ಪ್ರವೃತ್ತಿಯನ್ನು ನೋಡ್ತಾ ಬರೋಣ.
ನೋಡಿ, ಇಲ್ಲಿ ನೋಡ್ತಾ ಇರೋದು ನೀವು ಮಾರ್ಕೋನಹಳ್ಳಿ ಡ್ಯಾಮ್ನ ಸೈಫನ್ನು. ನೀರು ಹೆಚ್ಚುವರಿ ಆದರೆ ಯಾವುದೇ ಕ್ರಶ್ ಗೇಟ್ಗಳನ್ನು ಓಪನ್ ಮಾಡೋಂಗಿಲ್ಲ, ಅದೇ ಆಟೋಮೆಟಿಕ್ಕಾಗಿ ಓಪನ್ ಆಗಿ ನೀರು ಹೊರ ಹೋಗುತ್ತೆ. ಮಾರ್ಕೋನಹಳ್ಳಿ ಜಲಾಶಯವು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಅಮೃತ ಹಸ್ತದಿಂದ ನಿರ್ಮಾಣ ಆಗಿರೋದು. ಅದನ್ನು ನೀವು ನೋಡ್ತಾ ಇದ್ದೀರಿ. ಇದು ಜನವರಿ 20, 1938ರಲ್ಲಿ ನಿರ್ಮಾಣ ಕಾರ್ಯ ಸ್ಟಾರ್ಟ್ ಆಗಿ 2 ವರ್ಷದಲ್ಲಿ ನಿರ್ಮಾಣವಾದಂತಹ ಡ್ಯಾಮ್ ಇದು. ನೋಡಿ, ನೋಡ್ತಾ ಇದ್ದೀರಿ ಸಂಪೂರ್ಣವಾಗಿ ಜಲಾಶಯದ ಒಳನೋಟವನ್ನು. ನಮ್ಮ ಕರ್ನಾಟಕದ ವಿಜ್ಞಾನಿಗಳು ಅಥವಾ ಇಂಜಿನಿಯರ್ಸ್ಗಳು ಎಷ್ಟು ಬುದ್ಧಿವಂತರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನೀವು ಮೊನ್ನೆ TB dam ಅಥವಾ ತುಂಗಭದ್ರಾ ಡ್ಯಾಮಲ್ಲಿ ಗೇಟು ಒಡೆದೋಗಿ ತುಂಬ ನೀರು ಪೋಲಾಗಿದ್ದು ನೋಡಿದ್ದೀರಿ. ಆದರೆ ಈ ಡ್ಯಾಮಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ಆ ರೀತಿ ಏನಾದರೂ ಕ್ರಶ್ ಗೇಟ್ಗಳು ಸಮಸ್ಯೆ ಆದಾಗ ಇಲ್ಲಿರ್ತಕ್ಕಂತಹ ಒಂದು ಕ್ರಶ್ ಗೇಟನ್ನು ಅಳವಡಿಸುವಂಥ ಒಂದು ಪ್ರಕ್ರಿಯೆ, ಯಾವ ಗೇಟ್ ಸಮಸ್ಯೆ ಇದೆಯೋ ಅಲ್ಲಿಗೆ ಟ್ರಾಲಿ ಮುಖಾಂತರ ತೆಗೆದುಕೊಂಡೋಗಿ ಅಲ್ಲಿ ಆ ನೀರನ್ನು ಪೋಲಾಗದೇ ಇರೋ ರೀತಿ ತಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಆ ಟ್ರಾಲಿ ನೋಡ್ಬೋದು ನೀವು. ನೋಡಿ, ಇದು ಟ್ರಾಲಿ. ಈ ಟ್ರಾಲಿಯನ್ನು ತೆಗೆದುಕೊಂಡೋಗಿ 5 ಗೇಟ್ ಇದೆ. 5 ಗೇಟಲ್ಲೂ ಸಹ ನೀರು ಪೋಲಾಗದೇ ಇರೋ ರೀತಿ ಕಂಟ್ರೋಲ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ಡ್ಯಾಮಲ್ಲಿ ಮಾಡಿದ್ದಾರೆ. ನಮ್ಮ ಒಂದು ಇಂಜಿನಿಯರ್ಸ್ಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ.